ಭಗವದ್ಗೀತೆಯ ಜೊತೆಗೆ ತಮ್ಮ ಸನ್ಯಾಸದ ಬದುಕಿನ ಪಯಣವನ್ನು ನಡೆಸುತ್ತಲೇ ಬಂದಿದ್ದಾರೆ ಅನ್ನುವುದಕ್ಕೆ ಜೀವಂತ ನಿದರ್ಶನ ಈ ಗೀತಾ ಮಂದಿರ. ಅತ್ಯಂತ ಅಭೂತಪೂರ್ವವಾಗಿ ಜಗತ್ತಿನ ಮೊಟ್ಟ ಮೊದಲ ಏಕದೃಷ್ಟಿಯಲ್ಲಿ ಭಗವದ್ಗೀತೆಯನ್ನು ವೀಕ್ಷಿಸಬಲ್ಲಂತಹ ಬಹುದೊಡ್ಡ ಮೌಲಿಕ ಕೇಂದ್ರವಾಗಿ ಕೃಷ್ಣನ ಬಾಯಿಯಿಂದ ಉಕ್ತವಾದಂತಹ ಮನುಕುಲದ ಅತ್ಯಂತ ಶ್ರೇಷ್ಠವಾದಂತಹ ತತ್ವಶಾಸ್ತ್ರವಾಗಿ ಬದುಕಿನ ಬೆಳಕಾಗಿ ಇರಬಲ್ಲಂತಹ ಮೌಲ್ಯವನ್ನು ಕರಿಶಿಲೆಯಲ್ಲಿ ಕೆತ್ತಿಸಿದ ಅಪೂರ್ವ ದೂರಗಾವುದ ದೂರದೃಷ್ಟಿಯುಳ್ಳಂತಹ ಪೂಜ್ಯ ಶ್ರೀಪಾದರನ್ನು ನಾವು ಹೊಂದಿದ್ದೇವೆ ಅನ್ನುವುದೇ ನಮ್ಮ ಪುಣ್ಯ ಅನ್ನುವುದನ್ನು ನೆನಪಿಸಿಕೊಳ್ತಾ, ಜಗದೊಡೆಯ ರಜತಪೀಠಪುರದ ಅಧಿಪತಿ ಪರಮಪೂಜ್ಯ ನಾವೆಲ್ಲ ಸಾರ್ವಕಾಲಿಕ ವಿಶ್ವಗುರುಗಳು ಜಗದ್ಗುರುಗಳು ಎಂದು ಒಪ್ಪುವ ಶ್ರೀಮನ್ ಮಧ್ವಾಚಾರ್ಯರಿಂದ ಪ್ರತಿಷ್ಠಿತವಾದಂತಹ ಗೀತಾಚಾರ್ಯನ ಮಂದಿರಕ್ಕೆ ಅನತಿ ದೂರದಲ್ಲಿರುವಂತಹ ಗೀತಾ ಮಂದಿರದಲ್ಲಿ ಭಗವದ್ಗೀತೆಯನ್ನು ಅರಿತು ಅಳವಡಿಸಿಕೊಂಡು ನಮ್ಮ ನಮ್ಮ ಬದುಕನ್ನು ಮಾತ್ರ ಉದ್ಧಾರ ಮಾಡಿಕೊಳ್ಳಬೇಕು, ತದ್ವ ಸಲ್ಲಿಸಬೇಕು ಅನ್ನುವ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ದೂರದೃಷ್ಟಿಯ ದಿವ್ಯ ದೃಷ್ಟಿಯ ಪ್ರತೀಕವಾಗಿರುವಂತಹ ಈ ನೆಲದಲ್ಲಿ ನಿಂತಿದ್ದೇವೆ ಅನ್ನುವುದೇ ನಮ್ಮೆಲ್ಲರಿಗೂ ರೋಮಾಂಚನ. ಇಂತಹ ಗೀತಾ ಮಂದಿರದಲ್ಲಿ ಜನ ಬರಬೇಕು, ಜನ ಗೀತೆಯನ್ನು ನೋಡಬೇಕು, ಜನ ಗೀತೆಯನ್ನು ಅರಿಬೇಕು, ಅರಿಯುವುದರ ಮೂಲಕ ಅವರಿಗೆ ಒಳಿತಾಗಬೇಕು ಅನ್ನುವ ಬಹುಶಃ ಭಕ್ತ ಪರ ಕಾಳಜಿ ಅಂತಹ ಕರುಣೆಯಿಂದ ನಮಗೆಲ್ಲ ಬಹಳ ದೊಡ್ಡದಾದ ಚಂದ್ರನ ಬೆಳಕಿನಂತೆ ಮೃದುವಾದ ಮಧುರವಾದ ಬೆಳಕಿನ ಪಥವನ್ನು ತೋರಿಸಿಕೊಟ್ಟ ಶ್ರೀಪಾದರು ಈ ಗೀತಾ ಮಂದಿರದಲ್ಲಿ ಜನರನ್ನು ಒಟ್ಟಿಗೆ ಸೇರಿಸಬೇಕು, ಅವರೆಲ್ಲ ಕೃಷ್ಣ ಭಕ್ತಿಯ ಪಥದಲ್ಲಿ ಉಡುಪನ ಬೆಳಕಿನಲ್ಲಿ ಸಾಗಬೇಕು ಅನ್ನುವ ಆಶಯಕ್ಕೆ ಅನುಗುಣವಾಗಿ ಈ ಭಾರತ ಮೇಳ ಅನ್ನುವ ಭಾರತೀಯ ಧಾರ್ಮಿಕ ಸಾಂಸ್ಕೃತಿಕ ವೈಭವ ವೈಶಿಷ್ಟ್ಯಗಳ ಪ್ರತೀಕ ಪ್ರದರ್ಶನ ಮತ್ತು ಮಾರಾಟ ರೂಪವಾದ ಭಾರತ ಮೇಳವನ್ನು ಆಯೋಜಿಸಿದ್ದಾರೆ. ಇಲ್ಲಿ ನೀವು ವೇದಿಕೆ ಮೇಲೆ ನೋಡಬಹುದು, ಅತೀವ ಕಾಳಜಿಯಿಂದ ಸ್ವತಃ ಶ್ರೀಪಾದರೆ ಆಸಕ್ತಿ ವಹಿಸಿ ಸಂಗ್ರಹಿಸಿದಂಥ ವಸ್ತುಗಳು. ಇದೆಲ್ಲ ನಮ್ಮ ಕೃಷಿಯ ಪ್ರತೀಕ, ಇವೆಲ್ಲ ನಮ್ಮ ಸಂಸ್ಕೃತಿಯ ಪ್ರತೀಕ, ಇವೆಲ್ಲ ನಮ್ಮ ಧಾರ್ಮಿಕ ವಿಚಾರಗಳ ಪ್ರತೀಕ. ಇವುಗಳನ್ನು ನೋಡಿಕೊಂಡು ಬದುಕಿಗೆ ಪ್ರೇರಣೆ ಪಡೆಯಬೇಕು ಅನ್ನುವಂತಹ ಅವರ ಆಸಕ್ತಿಗೆ, ಅವರ ಮಾರ್ಗದರ್ಶನಕ್ಕೆ, ಅವರ ಆಶೀರ್ವಾದಕ್ಕೆ ಪೂರಕವಾಗಿ ಈ ಮೇಳವನ್ನು ಸಂಘಟಿಸಲಾಗುತ್ತಿದೆ.
ಸುಶ್ರೀಂದ್ರ ತೀರ್ಥ ಶ್ರೀಪಾದರು ನಮ್ಮೆಲ್ಲರಿಗೂ ಹೆಮ್ಮೆ. ನಮ್ಮ ಹುಡುಗರ ತಂಡ ಯಾವಾಗಲೂ ಹೇಳುವುದಿದೆ, ಅದು ಹೇಗೆ ಅವರು ಅಲಂಕಾರ ಮಾಡ್ತಾರೆ ಅಂತ. ಅವರನ್ನು ಕೇಳಿದರೆ ಅವರು ಅವರ ಗುರುಗಳ ಮೇಲೆ ಹೇಳ್ತಾರೆ, ಅವರು ಏನು ಹೇಳ್ತಾರೋ ಅದನ್ನು ನಾನು ಮಾಡ್ತೇನೆ. ಆಚಾರ್ಯ ಮಧ್ವರ ವಿಶೇಷವಾದಂತಹ ಧನಾತ್ಮಕ ಶಕ್ತಿ ಇರುವ ಪ್ರದೇಶದಲ್ಲಿ ಆ ಕೆಲಸವನ್ನು ಮಾಡ್ತಾ ತನ್ನದೇನೂ ಅಲ್ಲ ಅನ್ನುವ ಹಾಗೆ ಗುರುಗಳಿಗೆ ಹೇಳ್ತಾರೆ. ಹೀಗಾಗಿ ಇಂತಹ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು, ಪೂಜ್ಯ ಶ್ರೀಪಾದರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ ನಮಗೆ. ಆದರೆ ಅವರ ಕಲ್ಪನೆಯ, ಅವರ ರಥದ ಸಾರೋಟಿನ ಚಕ್ರಗಳಾಗಿ ಕುದುರೆಗಳಾಗಿ ದುಡಿಯುವ ಅವಕಾಶಗಳನ್ನು ನಮ್ಮೆಲ್ಲರಿಗೂ ಕಲ್ಪಿಸಿಕೊಟ್ಟಂತಹ ಅವರಿಗೆ ಮತ್ತೊಮ್ಮೆ ನಮ್ಮ ಕೃತಜ್ಞತಾಂಜಲಿಗಳನ್ನು ಸಲ್ಲಿಸಿಕೊಂಡು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕು ಅಂತ ಪೂಜ್ಯ ಶ್ರೀಪಾದರನ್ನು ನತಮಸ್ತಕನಾಗಿ ವಿನಂತಿಸ್ತಾ ಇದ್ದೇನೆ.
ದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂರ್ವೇಪಿ ಕರ್ದಮ ಪರಾಶರ ಪಾಂಡುಮುಖ್ಯಾಃ ಯತ್ಸೇವೆಯಾ ಗುಣಗಣಾಢ್ಯಮಪತ್ಯಮಾಪುಃ ತಂ ಪೂರ್ಣಸದ್ಗುಣತನುಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಭಾರತಂ ಸರ್ವಶಾಸ್ತ್ರೇಷು ಭಾರತೇ ಗೀತಿಕಾವರ ಎಂಬುದಾಗಿ ಮಹಾಭಾರತದಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲ ಗ್ರಂಥಗಳ ಪೈಕಿ ಮಹಾಭಾರತ ಎಂಬುದು ಬಹಳ ಶ್ರೇಷ್ಠವಾದದ್ದು ಅಂತ ಘೋಷಣೆ ಮಾಡ್ತಾರೆ. ಎಲ್ಲ ದೇವತೆಗಳು, ಮುನಿಗಳು, ವೇದವ್ಯಾಸರು ಎಲ್ಲ ಸೇರಿ ತೂಕ ಮಾಡಿ ಮಹಾಭಾರತದ ಮಹತ್ವವನ್ನು ಸಾರಿ ಅಂತಹ ಭಾರತದಲ್ಲಿ ಭಗವದ್ಗೀತೆ ಎಂಬುದು ಬಹಳ ಶ್ರೇಷ್ಠ ಎಂಬಂತಹ ಒಂದು ಘೋಷಣೆಯನ್ನು ಮಾಡ್ತಾರೆ. ಅದಕ್ಕೆ ಅನುಗುಣವಾಗಿ ನಾವು ಕೃಷ್ಣನ ಸನ್ನಿಧಾನದಲ್ಲಿ ಗೀತೆಯ ಪಾರಮ್ಯವನ್ನು ತೋರಿಸ್ತಕ್ಕಂತಹ ಗೀತಾ ಮಂದಿರವನ್ನು ನಾವು ನಿರ್ಮಾಣ ಮಾಡಿದೆವು ನಮ್ಮ ಎರಡನೇ ಪರ್ಯಾಯದಲ್ಲಿ 30 ವರ್ಷಗಳ ಹಿಂದೆ. ಸಮಗ್ರ ಭಗವದ್ಗೀತೆಯ ಒಂದು ಸಾರವನ್ನು, ಸಂದೇಶವನ್ನು ಪ್ರಸಾರ ಮಾಡುವ ಈ ಉದ್ದೇಶದಿಂದ ಈ ಗೀತಾ ಮಂದಿರದ ನಿರ್ಮಾಣ ಮಾಡಿ, ಕೃಷ್ಣ ಎಲ್ಲಿ ಇರ್ತಾನೆ ಅಲ್ಲಿ ಗೀತೆಯೂ ಕೂಡ ಇರಬೇಕು. ಕೃಷ್ಣನ ದರ್ಶನ ಮಾಡಿದವರೆಲ್ಲ ಗೀತೆಯ ಪಾನವನ್ನು ಮಾಡಬೇಕು, ಗೀತೆಯ ಸಂದೇಶವನ್ನು ತಿಳ್ಕೊಳ್ಬೇಕು. ಆವಾಗ ಮಾತ್ರ ಕೃಷ್ಣ ದರ್ಶನ ಪರಿಪೂರ್ಣವಾಗ್ತದೆ ಎಂಬ ಈ ಒಂದು ದೃಷ್ಟಿಕೋನದಿಂದ ಕೃಷ್ಣನ ಹತ್ತಿರನೇ ಈ ಭಗವದ್ಗೀತೆಯ ಮಂದಿರವನ್ನು ನಾವು 30 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿ ನೇಪಾಳ ರಾಜರನ್ನು ಕರೆಸಿ ಅವರ ಮುಖಾಂತರ ಇದರ ಉದ್ಘಾಟನೆಯನ್ನು ಕೂಡ ಮಾಡಿಸಿದೆವು. ಶಂಕುಸ್ಥಾಪನೆಯನ್ನು ಆವಾಗಿನ ರಾಷ್ಟ್ರಪತಿಗಳಾಗಿದ್ದ ಶ್ರೇಷ್ಠ ವಿದ್ವಾಂಸರಾದ ಸಂಸ್ಕೃತ ವಿದ್ವಾಂಸರು ಆಗಿದ್ದಂತಹ ಶಂಕರ ದಯಾಳ ಶರ್ಮಾ ಅವರ ಮುಖಾಂತರ ನಡೆಸಿ, ಆಮೇಲೆ ಅದೇ ಸಂದರ್ಭದಲ್ಲಿ 1 ಲಕ್ಷ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಆ ಪುಸ್ತಕಗಳನ್ನು ಅವತ್ತಿನ ಪ್ರಧಾನಮಂತ್ರಿಗಳಾದ ನರಸಿಂಹರಾವರ ಮುಖಾಂತರ ಕೃಷ್ಣನಿಗೆ ಸಮರ್ಪಣೆ ಮಾಡಿ, ಅವತ್ತಿನಿಂದ ಕೃಷ್ಣನ ಸನ್ನಿಧಾನದಲ್ಲಿ ಗೀತೆಯ ಪ್ರಸಾರ ನಿರಂತರ ನಡೆಯಬೇಕು ಎಂಬಂತಹ ಒಂದು ಸತ್ಕಾರ್ಯವನ್ನು ಪ್ರಾರಂಭ ಮಾಡಿದ್ದು. ಅಂತಹ ಒಂದು ಗೀತಾ ಮಂದಿರ 30 ವರ್ಷಗಳಲ್ಲಿ ನಿರಂತರ ಭಗವದ್ಗೀತೆಯ ಪ್ರಚಾರವನ್ನು ಮಾಡುತ್ತಾ ಇದೀಗ ಕೋಟಿ ಗೀತಾಲೇಖನ ಯಜ್ಞದ ಮುಖಾಂತರ 1 ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸ್ತಕ್ಕಂತಹ ಈ ಒಂದು ಸಂಕಲ್ಪವನ್ನು ಮಾಡಿ ಜಗತ್ತಿನಲ್ಲಿ ಅತ್ಯಂತ ಪ್ರಮುಖವಾದ ಗೀತಾ ಪ್ರಚಾರ ಕೇಂದ್ರ ನಮ್ಮ ಗೀತಾ ಮಂದಿರ ಆಗಬೇಕು ಎಂಬಂತಹ ದೃಷ್ಟಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ. ಅದರಲ್ಲಿ ಇವತ್ತು ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಭಾರತ ಮೇಳ ಅಂತ ಹೇಳಿ, ಭಾರತೇ ಗೀತಿಕಾವರ ಅಂತ ಹೇಳಿ ಘೋಷಣೆ ಮಾಡಿದಂತೆ ಭಾರತದಲ್ಲಿ ಗೀತೆ ಶ್ರೇಷ್ಠ ಅಂತೇಳಿ, ಹಾಗಿದರೆ ಭಾರತವನ್ನು ತೋರಿಸಿ ಆಮೇಲೆ ಗೀತೆಯನ್ನು ತೋರಿಸಬೇಕು ಎಂಬಂತಹ ಈ ಒಂದು ಸಂದೇಶವನ್ನು ನಾವು ಈ ಶ್ಲೋಕದಿಂದ ಪಡೆದು ಇಲ್ಲಿ ಭಾರತ ಮೇಳ ಎಂಬಂತಹ ಒಂದು ಹೊಸ ಕಾರ್ಯಕ್ರಮವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಭಾರತದ ಸಂಸ್ಕೃತಿ, ಭಾರತದ ಧಾರ್ಮಿಕವಾದಂತಹ ವೈಭವಗಳು, ವೈಶಿಷ್ಟ್ಯಗಳು, ಇದರ ಪರಿಚಯ ನಮ್ಮ ಮಕ್ಕಳಿಗೆ ಆಗಬೇಕು. ಇವತ್ತು ನಮ್ಮ ಮಕ್ಕಳು ಶಾಲೆ ಕಾಲೇಜುಗಳಲ್ಲಿ ಪಾಶ್ಚಾತ್ಯರು ಬರೆದಂತಹ ಪೂರ್ವಾಗ್ರಹ ಪೀಡಿತವಾದಂಥ ಇತಿಹಾಸವನ್ನು ಮಾತ್ರ ಅಭ್ಯಾಸ ಮಾಡ್ತಾ ಇದ್ದಾರೆ. ವಾಸ್ತವಿಕವಾಗಿ ಭಾರತದ ಒಂದು ಸಂಸ್ಕೃತಿ, ಧರ್ಮ, ಅದರ ವೈಶಿಷ್ಟ್ಯ, ವೈಭವಗಳನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸ ಶಾಲೆ ಕಾಲೇಜುಗಳಲ್ಲಿ ನಿರೀಕ್ಷೆ ಮಾಡಿದ ಹಾಗೆ ನಡೀತಾ ಇಲ್ಲ. ಪಾಶ್ಚಾತ್ಯರ ಒಂದು ಒತ್ತಾಸೆಯ ಒಂದು ಅವರ ಒಂದು <clears throat> ಸ್ವಾರ್ಥದ ದೃಷ್ಟಿಕೋನದಿಂದ ನಿರ್ಮಿತವಾದಂಥ ಇತಿಹಾಸಗಳನ್ನೇ ನಾವು ಪಡೀತಾ ಇದ್ದೇವೆ. ಹಾಗಾಗಬಾರದು. ಉಡುಪಿಗೆ ಬಂದು ಕೃಷ್ಣನ ದರ್ಶನ ಮಾಡಿದವರು ಭಾರತದ ನೈಜ ಇತಿಹಾಸ, ಇಲ್ಲಿಯ ವೈಶಿಷ್ಟ್ಯ, ಇಲ್ಲಿಯ ಧಾರ್ಮಿಕ ವೈಶಿಷ್ಟ್ಯ, ಸಾಂಸ್ಕೃತಿಕವಾದಂತಹ ವೈಶಿಷ್ಟ್ಯ, ಇದರ ಪರಿಜ್ಞಾನವನ್ನು ಪಡೆಯಬೇಕು. ಯಾತ್ರಾರ್ಥಿಗಳು ಕೇವಲ ಭಕ್ತಿಯ ಯಾತ್ರೆ ಮಾತ್ರ ಅಲ್ಲ, ಜ್ಞಾನದ ಯಾತ್ರೆಯೂ ಆಗಬೇಕು ಎಂಬ ಈ ಉದ್ದೇಶದಲ್ಲಿ ನಾವು ಇವತ್ತಿನಿಂದ ಈ ಒಂದು ಗೀತಾ ಮಂದಿರದಲ್ಲಿ ಈ ಒಂದು ವಸಂತ ಉತ್ಸವದ ಸಂದರ್ಭದಲ್ಲಿ ಭಾರತ ಮೇಳವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಪ್ರಾಚೀನ ಒಂದು ಆರ್ಷ ಜೀವನದ ವೈಶಿಷ್ಟ್ಯಗಳು ಮತ್ತು ಸಾಂಸ್ಕೃತಿಕವಾದಂಥ ವೈಶಿಷ್ಟ್ಯಗಳ ಪ್ರದರ್ಶನ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳ ಮಾರಾಟವೂ ಕೂಡ ನಡೀತಾ ಇದೆ. ಉದಾಹರಣೆಗೆ ಹಿಂದಿನ ಕಾಲದಲ್ಲಿ ಪೂಜೆಗೆ ಬಳಸ್ತಾ ಇರತಕ್ಕಂತಹ ಸಾಮಗ್ರಿಗಳು, ಹಳೆಯ ಕಾಲದ ಪ್ರತೀಕಗಳ ಒಂದು ಪರಿಚಯ, ಅದೇ ರೀತಿ ಜೀವನ ಪದ್ಧತಿ, ಯಾವ ಯಾವ ರೀತಿಯಲ್ಲಿ ಅವರು ಏನು ಬಳಸ್ತಾಯಿದ್ರು, ಉಡುಪುಗಳು, ತೊಡುಪುಗಳು, ಆಹಾರಗಳು, ಅದೇ ರೀತಿ ಕ್ರೀಡೆಗಳು, ಇದೆಲ್ಲ ಪ್ರಾಚೀನ ಕಾಲದಲ್ಲಿ ಹೇಗಿತ್ತು ಅದರ ಒಂದು ಪರಿಚಯ ನೀಡತಕ್ಕಂತಹ ಪ್ರತೀಕಗಳನ್ನು ನಾವು ಪ್ರದರ್ಶನ ಮಾಡಬೇಕು. ಭಾರತದಲ್ಲಿ ಭಗವದ್ಗೀತೆಯ ಸಂದೇಶವನ್ನು ನಾವು ಪಡೆಯಬೇಕು. ಅಂತಹ ಒಂದು ಭಾರತದ ಒಂದು ಸಾಂಸ್ಕೃತಿಕ, ಧಾರ್ಮಿಕ ವೈಭವ ಮತ್ತು ವೈಶಿಷ್ಟ್ಯಗಳ ಪ್ರತೀಕಗಳ ಪ್ರದರ್ಶನವನ್ನು ಇಲ್ಲಿ ಮಾಡುವ ಉದ್ದೇಶದಿಂದ ಈ ಭಾರತ ಮೇಳದ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಒಂದು ಜೊತೆಗೆ ಇವತ್ತು ನಮ್ಮ ಕೋಟಿ ಗೀತಾ ಲೇಖನ ಯಜ್ಞದ ಅಂಗವಾಗಿ ನಡೆದಂತಹ ಜಾಗತಿಕ ಗೀತಾ ಸ್ಪರ್ಧೆಯ ಒಂದು ವಿಜೇತರಿಗೆ ಬಹುಮಾನವನ್ನು ಕೊಡತಕ್ಕಂತಹ ಕಾರ್ಯಕ್ರಮವನ್ನು ಇದೀಗ ರಾಜಾಂಗಣದಲ್ಲಿ ಮಾಡುವವರಿದ್ದೇವೆ. ಅದರ ಜೊತೆಗೆ ಗೀತಾ ಮಂದಿರಕ್ಕೆ ಬಂದವರು ಕೃಷ್ಣನ ಲೀಲೆಗಳನ್ನು ಅವರು ಪರಿಚಯಿಸಿಕೊಳ್ಳಬೇಕು, ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತವನ್ನು, ತತ್ವಗಳನ್ನು ತಿಳ್ಕೊಳ್ಬೇಕು, ಉಡುಪಿಯ ಒಂದು ಇತಿಹಾಸವನ್ನು ತಿಳ್ಕೊಳ್ಬೇಕು ಎಂಬ ಉದ್ದೇಶದಲ್ಲಿ ಸಿನಿಮಾದ ಮುಖಾಂತರ, ಪ್ಲಾನೆಟೋರಿಯಂ ಮುಖಾಂತರ ಅವರಿಗೆ 10 ನಿಮಿಷದ್ದು, ಅರ್ಧ ಗಂಟೆದ್ದು, 1 ಗಂಟೆದ್ದು ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ತೋರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದರ ಸಾಂಕೇತಿಕವಾಗಿ ದೀಪಗಳು, ಪಾತ್ರೆಗಳು, ಚೆನ್ನಮಣೆ, ಆಮೇಲೆ ಅಕ್ಕಿ ಭತ್ತಗಳನ್ನು ಅಳತೆ ಮಾಡತಕ್ಕಂಥ ಹಳೆ ಕಾಲದ ಸಾಮಗ್ರಿಗಳು, ಇದೆಲ್ಲವನ್ನು ಇಲ್ಲಿಗೆ ಸಾಂಕೇತಿಕವಾಗಿ ಇಟ್ಟಿದ್ದೇವೆ. ಇಂತಹ ಒಂದು ಭಾರತದ ಒಂದು ವೈಶಿಷ್ಟ್ಯವನ್ನು ತೋರಿಸ್ತಕ್ಕಂತಹ ಈ ಒಂದು ಭಾರತ ಮೇಳವನ್ನು ಇವತ್ತು ಹನುಮತ್ ಜಯಂತಿಯ ಪರ್ವ ದಿವಸ ನಾವು ಪ್ರಾರಂಭ ಮಾಡಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇವೆ. ಹನುಮತ್ ಜಯಂತಿ ದಿವಸ ಯಾಕೆ ಅಂತೇಳಿ ಹೇಳಿದರೆ, ಯಾವುದೇ ಒಂದು ಪರಾಕ್ರಮ ಸಾಧನೆಯನ್ನು ಮಾಡಬೇಕಾದ್ರೆ ಹನುಮತ್ ಜಯಂತಿಯೇ ಬೇಕು. ಯಾಕೆ? ಹನುಮಂತ ಲಂಕೆಗೆ ಹಾರಿ ಹೇಗೆ ಸಾಧನೆ ಮಾಡಿಕೊಂಡು ಬಂದನೋ ಅಂತಹ ಹನುಮಂತನ ಅನುಗ್ರಹ ಈ ಒಂದು ಕಾರ್ಯಕ್ರಮಕ್ಕೆ ಬೇಕು ಎಂಬಂತಹ ಉದ್ದೇಶದಲ್ಲಿ ಹನುಮತ್ ಜಯಂತಿಯ ಈ ಹುಣ್ಣಿಮೆಯ ದಿವಸ ಈ ಒಂದು ಹೊಸ ದೃಷ್ಟಿಕೋನದ ಕಾರ್ಯಕ್ರಮವನ್ನು, ಭಾರತ ಮೇಳ ಕಾರ್ಯಕ್ರಮವನ್ನು ನಾವು ಇವತ್ತು ಪ್ರಾರಂಭ ಮಾಡಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಇನ್ನೊಂದು ನಮ್ಮ ಉದ್ದೇಶ ಏನಂದರೆ, ಇವತ್ತು ನಾವು ಸ್ವಾಮಿಗಳಾಗಿ 51 ವರ್ಷ ಇವತ್ತಿಗೆ ಆಗ್ತಾ ಇದೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಸಮಾಜಕ್ಕೆ ಒಂದು ಏನಾದರೂ ಕೊಡುಗೆಯನ್ನು ಕೊಡಬೇಕು ಎಂಬ ಉದ್ದೇಶದಲ್ಲಿ ಈ ಭಾರತ ಮೇಳದ ಒಂದು ಕಲ್ಪನೆಯನ್ನು ಮಾಡಿ ಅದನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಅತ್ಯಂತ ಆತ್ಮೀಯರು, ನಮಗೆ ಅತ್ಯಂತ ಒಂದು ಮಠದ ಒಂದು ಸ್ವಾಮಿಗಳು ಆದಂತಹ ಭಂಡಾರಿಕೆರೆ ಸ್ವಾಮಿಗಳವರು ಬಂದದ್ದು, ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇರೋದು ಬಹಳ ಸಂತೋಷವಾಗಿದೆ. ಯಾಕೆಂದರೆ ಭಂಡಾರಿಕೆರೆ ಸ್ವಾಮಿಗಳನ್ನು ನಾವು ಯಾಕೆ ಆಯ್ಕೆ ಮಾಡಿದ್ದೇವೆ ಅಂದರೆ ಅವರ ಹೆಸರಲ್ಲಿ ಭಂಡಾರ ಇದೆ. ನಮ್ಮ ಭಾರತ ಮೇಳ ಅದು ಹಳೆಯ ವಸ್ತುಗಳ ಭಂಡಾರವನ್ನು ರೂಪದಲ್ಲಿ ಭಾರತ ಮೇಳ ಇದೆ. ಆದ್ದರಿಂದ ಭಂಡಾರ ಇರುವವರೇ ಈ ಭಾರತ ಮೇಳವನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವು ಅವರನ್ನು ಆಗ ಆಹ್ವಾನ ಮಾಡಿದಂತೆ ನಮ್ಮ ಮೇಲಿನ ಪ್ರೀತಿಯಿಂದ ಬೆಳಗಾವಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಈ ಭಾರತ ಮೇಳವನ್ನು ಅವರು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಸಂಸ್ಕೃತ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದಂತಹ ಅಹಲ್ಯ ಅವರು ಈ ಜಾಗತಿಕ ಒಂದು ಸ್ಪರ್ಧೆಯ ಒಂದು ಪ್ರಶಸ್ತಿಯನ್ನು ನೀಡಲಿಕ್ಕೆ ಅವರು ಬಂದಿದ್ದಾರೆ. ಯಾಕೆಂದರೆ ಯಾವಾಗಲೂ ಕೂಡ ಪ್ರಶಸ್ತಿ ಯಾರು ಘೋಷಣೆ ಮಾಡಬೇಕಂದ್ರೆ ಉಪಕುಲಪತಿಗಳು, ಕುಲಪತಿಗಳು ಪ್ರಶಸ್ತಿಯನ್ನು ಕೊಡಬೇಕು. ಘಟಿಕೋತ್ಸವ ಮಾಡಿ ಪದವಿ ಪ್ರದಾನ ಮಾಡತಕ್ಕದ್ದು ಅದು ವಿಶ್ವವಿದ್ಯಾಲಯಗಳ ಬಹಳ ಮುಖ್ಯ ಉದ್ದೇಶ. ಆದ್ದರಿಂದ ಈ ಭಗವದ್ಗೀತೆಯಲ್ಲಿ ಯಾರು ಪಾರಿತೋಷಕವನ್ನು ಪಡೆದಿದ್ದಾರೆ ಆ ಪಾರಿತೋಷಕದ ವಿತರಣೆ ನಮ್ಮ ಉಪಕುಲಪತಿಗಳಿಂದ, ಸಂಸ್ಕೃತ ವಿಶ್ವವಿದ್ಯಾಲಯದ ಉಪಕುಲಪತಿಗಳಿಂದ ಆಗಬೇಕು ಅಂಥೇಳಿ ಒಂದು ಭಂಡಾರದ ಉದ್ಘಾಟನೆ, ಒಂದು ಪ್ರಶಸ್ತಿಯ ಪ್ರದಾನಕ್ಕೋಸ್ಕರ ನಾವು ಇಬ್ಬರು ಗಣ್ಯರನ್ನು ನಾವು ಆಹ್ವಾನಿಸಿದಂತೆ ಅವರು ಕೂಡ ಬಂದಿದ್ದಾರೆ. ಅವರಿಗೂ ನಾವು ವಿಶೇಷವಾದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಈ ಒಂದು ಭಾರತ ಮೇಳದ ಉದ್ಘಾಟನೆ ಭಂಡಾರಕೆರೆ ಸ್ವಾಮಿಗಳವರಿಂದ ಆಗಬೇಕು. ಆ ಮೂಲಕ ನಾವು ಒಂದು ಸುತ್ತು ಮೇಲುಗಡೆ ಹೋಗಿ ಬಂದು ಕೃಷ್ಣನ ಲೀಲೆಯ ಒಂದು 5 ನಿಮಿಷದ ಒಂದು ಪ್ರದರ್ಶನವನ್ನು ಕೂಡ ನೋಡಿ ಆಮೇಲೆ ರಾಜಾಂಗಣಕ್ಕೆ ಹೋಗಿ ಪ್ರಶಸ್ತಿ ಪ್ರದಾನದ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಆಯೋಜಿಸಿದ್ದೇವೆ. ನೀವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು ಅಂಥೇಳಿ ಹೇಳ್ತಾ ಭಾರತ ಮೇಳದ ಪರಿಚಯವನ್ನು ಮಾಡತಕ್ಕಂತಹ ಈ ಒಂದು ಕರಪತ್ರವನ್ನು ಕೂಡ ನಿಮಗೆಲ್ಲರಿಗೂ ಕೂಡ ನೀಡಲಿದ್ದಾರೆ. ನೀವು ಇದನ್ನು <clears throat> ಎಲ್ಲ ನಿಮ್ಮ ಪರಿಚಿತರಿಗೂ ಕೂಡ ಕೊಡಬೇಕು. ಆ ಮುಖಾಂತರ ಈ ಭಾರತ ಮೇಳದ ಪ್ರಸಿದ್ಧಿಯು ಕೂಡ ಎಲ್ಲ ಕಡೆ ಆಗಬೇಕು. ಉಡುಪಿಗೆ ಬಂದಂತಹ ಕೃಷ್ಣ ಭಕ್ತರು ಭಾರತ ದರ್ಶನವನ್ನು ಮಾಡಿ, ಭಗವದ್ಗೀತೆಯ ದರ್ಶನವನ್ನು ಮಾಡಿ ಅವರ ಒಂದು ಯಾತ್ರೆ ಅದು ಪರಿಪೂರ್ಣ ಮತ್ತು ಸಾರ್ಥಕ ಆಗುವ ಹಾಗೆ ನೀವೆಲ್ಲರೂ ಕೂಡ ಇದರ ಪ್ರಚಾರ ಕಾರ್ಯವನ್ನು ಕೂಡ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಹನುಮ ಜಯಂತಿಯ ವಿಶೇಷ ಶುಭಾಶಯಗಳನ್ನು, ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ತುಳುಕೂಟ ಉಡುಪಿ ಇದರ ಪ್ರತಿನಿಧಿಗಳು ದಯವಿಟ್ಟು ಬನ್ನಿ. ಹೀಗೆ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಸಾಸ್. ಇದೇ ಸಂದರ್ಭದಲ್ಲಿ ಇಂದು ಬೆಳಗ್ಗಿನಿಂದ ಈ ಕ್ಷೇತ್ರದಲ್ಲಿ ಭಜನಾ ಸೇವೆಯನ್ನು ನಡೆಸಿಕೊಂಡು ಬಂದಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಭಜನಾ ಪರಿಷತ್ತು ಜೊತೆಗೆ ವಿದುಷಿ ಶ್ರೀಮತಿ ಉಷಾ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ಬಂದಿರುವಂತಹ ಭಜಕರು ಒಂದು ಸಮೂಹ ಭಜನೆಯನ್ನು ಆಂಜನೇಯನನ್ನು ಸ್ಮರಿಸುವ ಪೂಜ್ಯ ಶ್ರೀಪಾದರು ಆಶಿಸಿದಂತೆ ಸಾಗರೋಲ್ಲಂಘನದ ಆಶಯವನ್ನು ಇಲ್ಲಿ ಯಾರೆಲ್ಲ ವಿವಿಧ ಮಳಿಗೆಗಳನ್ನು ಇರಿಸಿದ್ದಾರೋ ಅವರೆಲ್ಲರಿಗೂ ಅನುಕೂಲವಾಗುವಂತೆ ಭಂಡಾರ ತುಂಬಿ ಬರುವಂತೆ ಅನುಗ್ರಹಿಸುವಂತೆ ಮಾಡುವ ಪ್ರಾರ್ಥನೆಯನ್ನು ಹನುಮಂತನ ಸ್ಮರಣೆಯ ಮೂಲಕ ಭಜನೆಯ ಮೂಲಕ ಮಾಡ್ತಾರೆ. ಪೂಜ್ಯ ಭಂಡಾರಕೇರಿ ಮಠಾಧೀಶರಿಗೆ, ಪರ್ಯಾಯ ಪೀಠಸ್ಥರಾದಂತಹ ಯತಿದ್ವಯರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳ ಜೊತೆಗೆ ಭಾರತ ಮೇಳದ ಪರವಾಗಿ ಕೃತಜ್ಞತಾಂಜಲಿಗಳನ್ನು ಸಲ್ಲಿಸಿಕೊಂಡು ಪೂಜ್ಯರು ದಯವಿಟ್ಟು ಈ ಪ್ರದರ್ಶನವನ್ನು ಅರೆಗಳಿಗೆ ವೀಕ್ಷಿಸಬೇಕು ಅಂತ ಭಿನ್ನಹ ಮಾಡಿಕೊಳ್ತಾ ಇದ್ದೇವೆ.
ಹಾ ಸೀತಾನ ಕರೆಕ್ಟ್ ಉಂಟು, ಕರೆಕ್ಟ್. ಖಾದಿ ಖಾದಿ ಕರೆಕ್ಟ್.
ಎಷ್ಟು ಇದಕ್ಕೆ ಎಷ್ಟು?
ಸೀರೆ ಅಂತ ಸ್ಪೆಷಲ್.
ತೆಗಿ.
ಆಯ್ತು, ಮೀಸೆ ಮೀಸೆ.